ಸರ್, ಇಲ್ಲಿ ಅರಮಾಯಿ ಮಠದಿಂದ ಗಡಬರ ಮಠ ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ನರ್ಸರಿ ಹಾಕವ್ ಸರ್.
ಹಾ.
ಮತ್ತು ಸರ್, ಇಲ್ಲಿ ಎಲ್ಲ ತರಕಾರಿ ಸಸಿಗಳು ಸಿಗ್ತಾವ್ರಿ.
ಹಾ.
ಮತ್ತು ಕಬ್ಬಿನ ಸಸಿ ಸಿಗ್ತಾವ್ರಿ. ಬಟ್ ಆಲ್ಮೋಸ್ಟ್ ಒಟ್ಟು ರೈತರಿಗೆ ಯಾವ್ದು ಬೇಕು ಇಲ್ಲಿ ಈ ಏರಿಯಾದಾಗ ಒಟ್ಟು ಹೆಚ್ಚು ಅನುಕೂಲತೆ ಐತ್ರಿ ಸರ್. ಒಂದು ಸಾವಿರದಿಂದ ಹನ್ನೆರಡು ಜನ ದುಡಿತಾರೆ ಸರ್. ಎಲ್ಲ ನರ್ಸರಿ ಟೋಟಲಿ ಯಾವಾಗ್ರಿ ಸಾವಿರದಿಂದ ಹನ್ನೆರಡು ಜನ ದುಡಿತಾರೆ ಸರ್.
ಹಾ. ಹಾ. ಹಾ ಹಾ ತಾವು ಎಷ್ಟು ವರ್ಷ ಆಯ್ತು ಈ ನರ್ಸರಿ?
ಸರ್, ನಾವು ಒಂದು ಹದಿನೈದು ವರ್ಷ ಮೇಲ್ಪಟ್ಟು.
ಹದಿನೈದು ವರ್ಷ.
ಹ್ಞೂ ಸರ್.
ಹಾ ಹಾ ಏನ್ ಇದ್ರೊಳಗೆ ಒಳ್ಳೆ ಆದಾಯ ಇದೆ?
ಐತೆ ಸರ್. ಒಮ್ಮೊಮ್ಮೆ ಆದಾಯ ಆಗ್ತೈತಿ, ಒಮ್ಮೊಮ್ಮೆ ನುಕ್ಸಾನ್ ಆಗ್ತೈತಿ.
ಹಾ.
ಎರಡೂ ಥರ ಐತಿ.
ಬಟ್ ಒಳ್ಳೆ ಇದರಿಂದ ನಿಮ್ಗ ಹಾ.
ಹ್ಞೂ ಹಾಂ, ಒಂದು ಉದ್ಯೋಗ ಸರ್, ಒಂದು ಒಂದು ಉದ್ಯೋಗ, ಒಂದು ನಿರುದ್ಯೋಗ ಜ- ಸಾಲಿಕ ರೈತಾಪಿ ಒಳಗೆ ಒಟ್ಟು ಇದೊಂದು ಉದ್ಯೋಗ ರೀ.
ಹಾ. ಒಂದು ಇದೊಂದು ಬೆ- ಇದೊಂದು ಬೇರೆ ತರ ಅಂತೀರ.
ಹ್ಞೂ ಹ್ಞೂ ಹಾಂ, ಇದೊಂದು ಇದೊಂದು.
ಆದ್ರೆ ಈಗ ನೀವು ಬೇರೆ ಬೆಳೆ ಬೆಳಿತಿದ್ರಿ, ಅದಕ್ಕೂ ಇದಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ.
ಹಾಂ, ಬೆಳೆ ಬೆಳೆ ವ್ಯತ್ಯಾಸ ಐತೆ ಸರ್, ವ್ಯತ್ಯಾಸ ಐತೆ ಸರ್.
ಹಾ.
ಈಗ ಮೊದಲು ಏನಾಕೈತೆ ಸರ್, ಎಲ್ಲ ನೆಲದ ಮೇಲೆ ಅದು ಹಾಕಿತ್ತು ಸರ್.
ಹಾ.
ಅವು ಸಸಿ ಸರಿಯಾಗಿ ಬರ್ತಿತ್ತಲ್ಲ, ರೈತರಿಗೆ ಸರಿಯಾಗಿ ಬೆಳೆ ಬರ್ತಿತ್ತಲ್ಲ.
ಹಾ.
ಅನಂತರ ಹೊಳ್ಳಿ ಏನಾಯ್ತು, ಶೆಡ್ನೈಟ್ ಮಾಡ್ತಾರೆ ಸರ್.
ಹಾ.
ಅದು ಸ್ವಲ್ಪ ಕ್ವಾಂಟಿಟಿ ಅದು ಕಡಿಮೆ ಬರಕೈತೆ ಸರ್.
ಹ್ಮ್.
ಈಗ ಪಾಲಿ ಹೌಸ್ ಮಾಡಿದೆ ಸರ್, ರೈತರು ಒಳ್ಳೇದಾಗೈತೆ, ನಮಗೂ ಒಳ್ಳೇದಾಗೈತೆ.
ಹಾ.
ಯಾವ ರೀತಿ ಎಲ್ಲ ನಮ್ಮ ರೈತರ ಬಗ್ಗೆ ಎಲ್ಲ ಅನುಕೂಲ ಐತ್ರಿ.
ಹಾ. ಹಾ.
ಹಾಂ ರೀ, ನಿಮ್ಮ ನರ್ಸಿಂದ ಅನುಕೂಲ ಐತ್ರಿ.
ಹ್ಮ್. ಹಾ.
ಹಾಂ, ನೀವೇನೋ ಬೀಜ ಮಾಹಿತಿ ಕೊಡ್ತಿರಲ್ಲ, ಅದು ಸ್ವಲ್ಪ ಅನುಕೂಲ ಐತ್ರಿ.
ಹ್ಮ್. ಹಾ.
ಹ್ಞೂ.
ಈಗ ಸಸಿಗಳು ಇಲ್ಲೇ ಒಯ್ತೀರಿ ನೀವು?
ಹಾಂ, ಇಲ್ಲೇ ಹೋಯ್ತು, ಡೈಲಿ ಹೋಯ್ತು.
ಆ, ಈ ಮೊದಲೆಲ್ಲ ಎಲ್ಲಿ ಹೋಗ್ತಿದ್ರಿ?
ಬರ್ರಿ.
ಮೊದಲೆಲ್ಲ ಸಸಿಗಳಿಗೆ ಎಲ್ಲೆಲ್ಲಿ ಹೋಗಿ ತೊಗೊಂಬರ್ತಿದ್ರಿ?
ಹಾಂ, ಬೇರೆ ಕಡೆ ಹೋಗಿ ಬರ್ತೀವಿ ರೀ.
ಯಾವ ಬೇರೆ ದೂರ ಊರುಗಳು ಊರುಗಳಿಗೆ ಹೋಗ್ತಿದ್ರಿ?
ಹಾಂ ಹಾಂ ರೀ, ಏನು ಕಬ್ಳಿಗೆ ಆ ಕಡೆ ಈ ಕಡೆ ಎಲ್ಲ ಹೋಗ್ತಿದ್ವಿ ರೀ.
ಹಾ. ಹಾ.
ಆ ನಂತರ ಸಬ್ಬೀರ್ ಸಾವ್ಕಾರ ಇದ್ದಲ್ಲ ರೀ, ಹಿರೇಬೇಗಡಿ.
ಅಲ್ಲಿ ತೊಗೊಂಬರ್ತೀರಿ.
ಹಾಂ, ಅಲ್ಲಿ ತರದು.
ಹ್ಮ್.
ಆ ನಂತರ ಅವ್ರು ಬೀಜ ತಂದು ಕೊಟ್ಟಾರ ಅವ್ರ ರೀ.
ಹ್ಮ್. ಈಗ ಇಲ್ಲಿ ಇಲ್ಲಿ ನರ್ಸರಿಗಳಿಗೆ ಒಯ್ತಾ ಇದ್ರಿ?
ಹಾಂ, ಇಲ್ಲೇ ಹೋಯ್ತೀವಿ ರೀ.
ಅಂದ್ರೆ ಹೋಗುದು ಬರುದು ಖರ್ಚು ಉಳೀತ್ ನಿಮಗ.
ಹಾಂ, ಹೋಯ್ತಲ್ಲ.
ಹಾ.
ಹಾಂ.
ಈ ಯಾವ್ಯಾವ ಸ ಯಾವ ಸಸಿ ಒಯ್ತೀರಿ ನೀವು ಹೆಚ್ಚು?
ಅದು ಆತು, ಇದನ್ನು ಗೋಬೀಜ ಅದ ರೀ, ಫ್ಲವರ್ ಅಂತ ಮೆಣ್ಸಿನ್ಕಾಯಿ ಐತ್ರಿ, ಮೆಣ್ಸಿ ಮೆಣ್ಸಿ ತಿರುವತ್ರಿ, ಹಿಂಗೆಲ್ಲ ಹೋಯ್ತ್ರಿ.
ಹಾ. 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 ಹಾ.
ಅದ್ರಾಗ ಸೇಂಟ್ ಏನೈತಲ್ಲ, ಅದು ಫಸ್ಟ್ ಹೈಯೆಸ್ಟ್ ಆಗೈತ್ರಿ ಅದು.
ಹಾ. ಹ್ಮ್.
ವ್ಯಾಪಾರ ಚಲೋ ಐತಿ ಸರ್. ಮೊದಲು ನಾವು ಈಗ ಹಾಕಿ ನಾಲ್ಕು ವರ್ಷ ಆತ್ರಿ. ನಮ್ಮ ಮೊದ್ಲ ಇಲ್ಲಿ ನಮ್ಮ Belagavi ಡಿಸ್ಟ್ರಿಕ್ದಾಗ ನಮ್ದ ಫಸ್ಟ್, ಅಂದ್ರೆ ಯಾವ ಇದ್ರಿಕಿಲ್ಲ ರೀ.
ಹಾ.
ಔಟ್ ಆಫ್ ಇದನ್ನ ಮಹಾರಾಷ್ಟ್ರದಿಂದ ಬರ್ತಿದ್ವು ರೀ.
ಹಾ.
ಮತ್ತೆ ನಾವು ಒಂದು ಅಂತ ಮಷಿನ್ ಹಾಕ್ಬೇಕಂತ ವಿಚಾರ ಮಾಡಿದ್ವಿ.
ಹಾ, ಮಾಡಿದ್ರಿ.
ಸ್ವಂತ ಹಾ ಮಾಡಿದ್ವಿ ರೀ.
ಈಗ ಒಳ್ಳೆ ಇದಿದ್ಯಾ?
ಹಾ, ಇದೆ.
ಆದಾಯ ಚಲೋ ಬರ್ತಾ ಇದೆಯಾ?
ಅದೈತಿ ಸರ್.
ಯಾವ್ಯಾವ ತರದ ಮ್ಯಾಟ್ಗಳಿವೆ ತಮ್ಮಲ್ಲಿ?
ನಮ್ದು ಅದು ಅಂದ್ರೆ ಕ್ಯಾಬೇಜ್ದು ಬೇರೆ ಬರ್ತಾವ್ರಿ, ಕಬ್ಬಿನ ಬೇರೆ ಬರ್ತಾವ್ರಿ.
ಹಾ.
ಈ ತರ ಒಂದು ಸೈಜ್ ಬೇರೆ ಬರ್ತಾವ್ರಿ.
ಹಾ.
ಹಾ.
ಎದರಿಂದ ತಯಾರಿಸ್ತೀರಿ ಅವನ್ನ?
ಅದು ಒಂದು ರಾ ಮೆಟೀರಿಯಲ್ ಬರ್ತೈತ್ರಿ, ಅದು ಪೇಪರ್ ಗತೆ ಬರ್ತೈತ್ರಿ.
ಹಾ. ಹಾ.
ಅದನ್ನ ನಾವು ಸಾಚೆ ಮಾಡ್ತೇವ್ರಿ.
ಹಾ ಹಾ ಇದರಿಂದ ನಿಮಗೂ ಒಳ್ಳೆ ಆದಾಯ ಬರ್ತಾ ಇದೆ.
ಆದಾಯ ಬರ್ತದೆ.
ಹಾ ಹಾ. ಈಗ ಈ ಈ ಏನಂತಾರ ರೈತರಿಗೆ ಎಲ್ಲಾ ಮ್ಯಾಟ್ಗಳು?
ಇಲ್ಲಿ.
ಕ್ವಾಂಟಿಟಿ ಚಲೋ.
ಇ- ಇಲ್ಲಿ ಇಲ್ಲಿ ನರ್ಸರಿಗಳಿಗೆಲ್ಲ ನೀವೇ ಕೊಡ್ತೀರಿ?
ಕ್ವಾಂಟಿಟಿ ಚಲೋ ಬರ್ತಾವಂತ ಅಂತಾರೆ. ಹಾಂ, ಇಲ್ಲ ನಾವು.
ಹಾ.
ಹೌದ್ರಿ, ಹಿಂದ ಸಿಂಧಿ ಕುರುಬೇಟ ಅಂದಾಗ ಬಬಲಾದಿ ಮಠ, ಅರಬಾವಿ ಮಠ ಅಂದಾಗ ದುರ್ದುಂಡೇಶ್ವರ ಮಠ ಅನ್ನುವಂತ ಹೆಸರಿತ್ತು. ಇವತ್ತು ತಾಯಿ ಘಟಪ್ರಭೆಯ ಪುಣ್ಯದಿಂದ ಮತ್ತ ಇನ್ ನಮ್ಮಲ್ಲೆಲ್ಲ ಪಾರಂಪರಿಕ ಕೃಷಿ ಮಾಡ್ತಿದ್ರು. ಈಗಿನ ಯುವಕರು ಏನದ ಎಲ್ಲ ಎಜುಕೇಟೆಡ್ ಆಗಿ ಬೇರೆ ಬೇರೆ ಕಡೆ ನೌಕರಿ ಅರಸೋಕ್ಕಿಂತ ತಾವೇ ಒಂದ್ ನರ್ಸರಿಗಳನ್ನ ಸ್ಥಾಪಿಸಿ ಸ್ವಯಂ ಉದ್ಯೋಗ ಕಂಡುಕೊಂಡು ಇದರ ಜೊತೆಗೆ ಸಾವಿರಾರು ಜನರಿಗೆ ಉದ್ಯೋಗವನ್ನು ಕೊಟ್ಟಿದಾರ. ಇದಲ್ದೆ ನಮ್ಮ ರೈತರು ಏನ್ ಮಾಡ್ತಿದ್ರು, ಹಿಂದ ಸಸಿಗಳನ್ನ ಆಗ್ಲಿ ನೇರವಾಗಿ ನಾಟಿ ಮಾಡೋದ್ರಿಂದ ಅಥವಾ ತಮ್ಮ ಹೊಲದಲ್ಲಿ ಮಾಡ್ಕೋದ್ರಿಂದ ಅವು ಎಲ್ಲಾ ಸಸಿಗಳು ಹಾನಿ ಆಗ್ತಿದ್ವು, ಸರಿಯಾಗಿ ಬರ್ತಿರ್ಲಿಲ್ಲ. ಇವತ್ತು ಈ ಯುವಕರೆಲ್ಲ ಇದೇನ ನರ್ಸರಿಗಳನ್ನ ಪ್ರಾರಂಭ ಮಾಡಿದಾರೆ. ಇವರೆಲ್ಲ ಒಳ್ಳೆಯ ಗುಣಮಟ್ಟದಿಂದ ಸಸಿಗಳನ್ನ ಉತ್ಪಾದನೆ ಮಾಡೋದ್ರಿಂದ ಅವುಗಳನ್ನ ರೈತರು ತಗೊಂಡೋಗಿ ನೇರವಾಗಿ ಭೂಮಿಯಲ್ಲಿ ಬಿತ್ತೋದ್ರಿಂದ ಅವ್ರಿಗೂ ಹಾನಿ ತಪ್ಪತ್ತೆ. ಈ ನಿರುದ್ಯೋಗಿ ಯುವಕರು ಕೂಡ ತಮ್ಮ ಸ್ವಯಂ ಉದ್ಯೋಗವನ್ನು ಕಂಡುಕೊಂಡು ಒಂದು ಕೃಷಿಗೆ ಒಂದು ಬೆನ್ನೆಲುಬಾಗಿ ನಿಂತಿದ್ದಾರೆ.